ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಂಗಳೂರು ಸೆಂಟ್ರಲ್ ಜೈಲಿನಲ್ಲಿ ಉಗ್ರರ ಕೈಗೆ, ಉಗ್ರಗಾಮಿಗಳ ಕೈಗೆ ಮೊಬೈಲ್ ಸಿಕ್ಕಿ ಅಲ್ಲಿ ಒಂದು ರೀತಿಯಲ್ಲಿ ಮೋಜು ಮಸ್ತಿಯ ಬದುಕನ್ನ ಜೈಲೊಳಗೆ ಕಳಿತಿರುವಂತಹ ಪ್ರಕರಣ ಇಡೀ ದೇಶವೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಇವತ್ತು ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಉನ್ನತ ಮಟ್ಟದ ಸಭೆ ನಡೆದು ಇಬ್ಬರು ಹಿರಿಯ ಜೈಲರ್ಗಳನ್ನ ಸಸ್ಪೆಂಡ್ ಮಾಡಲಾಗಿದೆ, ಮತ್ತೊಬ್ಬ ಮೇಲಧಿಕಾರಿಯನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ ಮತ್ತು ಹೈ ಪವರ್ ಕಮಿಟಿಯನ್ನ ನಾವು ಕಾನ್ಸ್ಟಿಟ್ಯೂಟ್ ಮಾಡ್ತೀವಿ, ಎಲ್ಲ ಜೈಲುಗಳಿಗೆ ವಿಸಿಟ್ ಮಾಡಿ. ಸಂತೋಷ ಸಂತೋಷ. ಹಾಗಾದ್ರೆ ಈ ಈ ಒಂದು ಕ್ರೈಮ್ ಅನ್ನ ಮಾಡಿದವರಿಗೆ ಬಿಟ್ಬಿಟ್ರ? ಮೊಬೈಲ್ ಸಿಕ್ಕಿದ್ ಯಾರಿಗೆ? ಮೊಬೈಲ್ ಸಿಕ್ಕಿರೋದು ಟೆರರಿಸ್ಟ್ಗಳಿಗೆ. ಆ ಮೊಬೈಲ್ ಇಟ್ಕೊಂಡು ಹೊರ ಜಗತ್ತಿನ ಕಾಂಟ್ಯಾಕ್ಟ್ ಇಟ್ಕೊಂಡು ಅವ್ರು ಮಾಡಿದ್ದೇನು? ಹೊರ ಜಗತ್ತಲ್ಲಿರುವ ದೊಡ್ಡ ನೆಟ್ವರ್ಕ್ ಅನ್ನ ನಾವು ಭೇದಿಸೋದು ಹೇಗೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇವತ್ತಿನ ಸಭೆಯಲ್ಲಿ ಕಂಡುಕೋಬೇಕಾಗಿತ್ತು. ಆದರೆ ಆ ಉತ್ತರ ಸಿಗಲಿಲ್ಲ. ಹಾಗಾದ್ರೆ ಉತ್ತರ ಸಿಗದ ಪ್ರಶ್ನೆಗಳೇನು? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೇ, ಜೈಲಲ್ಲಿ, ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ಉಮೇಶ್ ರೆಡ್ಡಿ ಇಪ್ಪತ್ತು ಜನರನ್ನ ಕೊಂದ ಮತ್ತು ಶಿಕ್ ಅವನ ಅಪರಾಧ ಸಾಬೀತಾದ ವ್ಯಕ್ತಿ ಬಿಂದಾಸಾಗಿ ಟಿವಿ ನೋಡ್ಕೊಂಡು ಮೊಬೈಲಲ್ಲಿ ಮಾತಾಡ್ಕೊಂಡು ಒಳ್ಳೆ ಅತ್ತೆ ಮನೆನೋ ಮಾವನ ಮನೆನೋ ಅನ್ನೋ ತರ ಇದ್ದಾನೆ ಅಂತಂದ್ರೆ ಜೈಲುಗಳ ಕಥೆ ಏನಾಗಿದೆ? ಜೈಲುಗಳನ್ನ ನೋಡ್ಕೊತಿರೋ ಆಫೀಸರ್ಸ್ಗಳು ಹೇಗೆ ಅವರ ಮನಸ್ಸು ರೋಗಗ್ರಸ್ತವಾಗಿದೆ, ಹೇಗೆ ಅವರು ದುರಾಸೆಯಿಂದಾಗಿ ಒಂದು ವ್ಯವಸ್ಥೆಯನ್ನ ಗೊಬ್ಬೆಬ್ಬಿಸ್ತಾ ಇದ್ದಾರೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಇದಷ್ಟೇ ಅಲ್ಲ, ಟೆರರ್ ಸೆಲ್ಲಲ್ಲಿ ಮೊಬೈಲು, ಭಯೋತ್ಪಾದಕರು, ದೇಶದ್ರೋಹಿಗಳು, ವಿಧ್ವಂಸಕ ಕೃತ್ಯ ನಡೆಸುವವರ ಕೈಯಲ್ಲಿ ಮೊಬೈಲು, ಮೊಬೈಲೇ ಅವರಿಗೆ ವೆಪನ್ ಇದ್ದಂಗೆ. ಒಂದು ಮೊಬೈಲ್ ಇದ್ರೆ ಇಡೀ ಜಗತ್ತಿನ ಸಂಪರ್ಕವನ್ನ ಸಾಧಿಸಬಲ್ಲರು. ಅಂತಹ ಮೊಬೈಲು ಆ ಸೆಲ್ ಒಳಗೆ ಹೇಗೆ ಹೋಯ್ತು? ಜೈಲಲ್ಲಿ ಕುತ್ಕೊಂಡು ಒಬ್ಬ ಉಗ್ರಗಾಮಿ ಮೊಬೈಲ್ ಅನ್ನ ಹೇಗೆ ಯೂಸ್ ಮಾಡ್ದ? ಇದು ಇದು ಬೆಚ್ಚಿ ಬೀಳಿಸುವ ವಿಚಾರ. ಇಬ್ರು ಆಫೀಸರ್ ಸಸ್ಪೆಂಡ್, ಒಬ್ಬ ಟ್ರಾನ್ಸ್ಫರ್ ಇಂದ ಈ ಸಮಸ್ಯೆ ಮುಗಿ ಮುಗಿದ್ ಮುಗಿದೋಗ್ಬಿಡುತ್ತಾ? ಹೈ ಪವರ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರೆ ಎಲ್ಲ ಜೈಲಿಗೆ ಹೋಗಿ ವಿಸಿಟ್ ಮಾಡಿ ರಿಪೋರ್ಟ್ ತಂದು ಕೊಟ್ರೆ ಮುಗ್ದೋಗ್ಬಿಡುತ್ತಾ? ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಾದ ಘಟನೆ ಅಷ್ಟೇ ಅಂತ ಹೇಳಿ ತಳ್ಳಿ ಹಾಕಿದ್ರೆ ಸಾಕಾಗ್ಬಿಡುತ್ತಾ? ಇಲ್ಲ ಇಲ್ಲ. ಆಯ್ತು, ಹೈ ಪವರ್ ಕಮಿಟಿ ನೀವು ರಚನೆ ಮಾಡಿದ್ದೀರಾ, ಗೃಹ ಮಂತ್ರಿಗಳೇ ಒಳ್ಳೆ ವಿಚಾರ, ಹೋಗಿ ರಿಪೋರ್ಟ್ ಕೊಡ್ಲಿ. ಜಾಮರ್ ಹಾಕಿದ್ರು ಕೂಡ ಮೊಬೈಲ್ ಹೇಗೆ ರಿಂಗ್ ಆಯ್ತು? ಜಾಮರ್ ಹಾಕಿಲ್ವಾ? ಇದು ಪ್ರಶ್ನೆ. ಇದನ್ನ ಯಾಕೆ ಕೇಳ್ತಿದ್ದೀನಿ ಅಂತಂದ್ರೆ, ಹೈ ಪವರ್ ಕಮಿಟಿ ರಚನೆ ಅದಷ್ಟೇ ಸಾಲದು, ಇದರ ಆಳಕ್ಕೆ ಇಳಿಬೇಕಾಗುತ್ತೆ. ಇದು ಬಿಟ್ಟು ಬಿಡೋದಲ್ಲ, ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕಾನ್ಸ್ಟಿಟ್ಯೂಟ್ ಮಾಡ್ಬೇಕಾಗುತ್ತೆ. S I T S I T ಅಂತ ಬಡ್ಕತ್ತಾರಲ್ಲ, ಇಲ್ಲಾಗ್ಬೇಕು S I T. Okay, high power committee ಎಲ್ಲ ಜೈಲ್ ವಿಸಿಟ್ ಮಾಡಿ ತಂದ್ಕೊಡ್ಲಿ, ಬಟ್ ಇಲ್ಲಿ ಇನ್ವಾಲ್ವ್ ಆಗಿರೋದು ಟೆರರಿಸ್ಟು. ಆ ಮೊಬೈಲ್ ಅನ್ನ ತಂದ್ಕೊಟ್ಟವ್ರು ಯಾರು? ಆ ಮೊಬೈಲ್ ಅನ್ನ ತಂದ್ಕೊಟ್ಟ ಅಧಿಕಾರಿ ಯಾರು? ಅದನ್ನು ಕೋಆರ್ಡಿನೇಟ್ ಮಾಡಿದವ್ರು ಯಾರು? ಅದನ್ನ ಹೊರ ಜಗತ್ತಿನ ಹೊರ ಜಗತ್ತಿನಿಂದ ಇಲ್ಲಿಗೆ ಸಾಗಿಸಿದವ್ರು ಯಾರು? ಅವ್ರಿಗೆ ಭೇಟಿ ಆಗೋದಕ್ಕೆ ಬಂದವ್ರು ಯಾರು? ಅವರಿಗೂ ಅವ್ರಿಗೆ ಏನ್ ಕನೆಕ್ಷನ್ನು? ಮತ್ತು ಆ ಮೊಬೈಲ್ ಅನ್ನ ಆ ಟೆರರಿಸ್ಟ್ ಯೂಸ್ ಮಾಡೋದಕ್ಕೆ ಬಿಡೋದಕ್ಕೆ ಆ ಆಫೀಸರ್ಸ್ಗಳಿಗೆ ಕೊಡ್ತಾ ಇದ್ದ ಹಣ ಎಷ್ಟು? ಆ ಹಣವನ್ನ ಹೊರ ಜಗತ್ತಿನಿಂದ ಯಾರು ಕೊಡ್ತಿದ್ರು ಆಫೀಸರ್ಸ್ಗಳಿಗೆ? ಇದು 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 ಚರ್ಚೆಗೆ ಮತ್ತು ತನಿಖೆಗೆ ಅರ್ಹವಾದಂತಹ ವಿಚಾರ. ಮತ್ತು ಆ ಮೊಬೈಲ್ ಇಟ್ಕೊಂಡು ಹೊರ ಜಗತ್ತಿಗೆ ಯಾವ ಸಂದೇಶವನ್ನ ಇಲ್ಲಿಂದ ರವಾನೆ ಮಾಡ್ತಿದ್ರು, ಅಥವಾ ಅಲ್ಲಿದ್ದವರು ಇವರಿಗೆ ಯಾವ ಸಿಗ್ನಲ್ಸ್ ಅನ್ನ ಜೈಲಲ್ಲಿರೋ ಉಗ್ರರಿಗೆ ಕೊಡ್ತಾ ಇದ್ರು? ಏನಾದ್ರೂ ಸಂಚು ನಡೀತಾ?
ಸೂಪರ್ಡೆಂಟ್ಸ್ಗೆ ಮತ್ತು ಅಧಿಕಾರಿಗಳಿಗೆ ಬಹಳ ಕಠಿಣವಾದಂಥ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಯಾರು ಯಾವುದೇ ಜೈಲಿನಲ್ಲಿ ಘಟನೆ ಮತ್ತೆ ರಿಪೀಟ್ ಆದರೆ, ಅದು ಹಳೇದಾಗಿತ್ತು ಹೊಸದಾಗಿತ್ತು ಆ ಸಬೂಬು ಹೇಳ್ಕೊಡ್ದು. ಹಳೇದಾಗಿದ್ರು ಕೂಡ ಅದು ಫೋನ್ ಅಂತೂ ಒಳಗಡೆ ಹೋಗಿದೆ, ಯಾವಾಗ ಹೋಗಿದೆಯೋ ಆ ಸಂದರ್ಭದಲ್ಲಿ ಯಾವ ಅಧಿಕಾರಿ ಇರ್ತಾರೆ ಅವ್ರ ಮೇಲೆ ಕ್ರಮ ಆಗುತ್ತೆ. ಮತ್ತು ಹೊಸದಾಗಿ ಏನಾದ್ರೂ ಆದ್ರೆ ಆ ಪ್ರಿಸನ್ನಿನ ಸೂಪರ್ಡೆಂಟು ಯಾರಿದ್ದಾರೆ ಅವರೇ ನೇರವಾಗಿ ಹೊಣೆ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ಹೇಳಿದ್ದೇನೆ. ನಾವು ಸ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತ ಹೇಳಂಗಿಲ್ಲ. ನೀವೇ ಸೂಪರ್, ನೀವು head of the head of the prison ನೀವು ಇರುವಾಗ ನೀವು ಅದನ್ನೆಲ್ಲ ನೋಡ್ಕೋಬೇಕಲ್ಲ. ನಿಮ್ ಕೆಳಗಿನವ್ರು ಏನ್ ಮಾಡ್ತಾರೆ ಕೆಲಸ ಮಾಡ್ತಾರೆ ಅಂತ ನೀವು ನೋಡದೇ ಇದ್ರೆ ನೀವು ಹೆಡ್ ಅಂತ ಹೆಂಗ ಅನ್ನಿಸ್ಕೊಳ್ತೀರಿ? ಅದಕ್ಕೋಸ್ಕರ ನೀವೇ ಅದಕ್ಕೆ ನೇರವಾಗಿ ಹೊಣೆ ಅಂತ ಹೇಳಿ ಅವ್ರಿಗೆ ಸೂಚನೆಯನ್ನ ಇವತ್ತು ಬಹಳ ಕಠಿಣವಾಗಿ ಕೊಟ್ಟಿದ್ದೇನೆ. ಆಮೇಲೆ ಡೈರೆಕ್ಟ್ ಆಗಿ ಹೆಡ್ ಕ್ವಾರ್ಟರ್ಸ್ ಜೊತೆ ಸಂಪರ್ಕ ಇರಬೇಕು ಮತ್ತು ಸೀನಿಯರ್ ಆಫೀಸರ್ಸು, ನಮ್ಮ ಹೆಡ್ ಕ್ವಾರ್ಟರ್ಸ್ ಇಂದ ಸೀನಿಯರ್ ಆಫೀಸರ್ಸು ಆಗಾಗ್ಗೆ ವಿಸಿಟ್ ಮಾಡಿ ಪೀರಿಯಾಡಿಕಲ್ ವಿಸಿಟ್ ಮಾಡಲೇಬೇಕು. ಈಗ ಬೆಂಗಳೂರಿನಲ್ಲಿರುವ ಪರಪ್ಪನ ಅಗ್ರಹಾರಕ್ಕೆ ಇಲ್ಲಿನ ಡಿ ಜಿ ಅವರಾಗ್ಲಿ ಎ ಡಿ ಜಿ ಆಗ್ಲಿ ಹೋಗದೆ ಹೋದ್ರೆ ಅವರು ಆ ಅಧಿಕಾರಿಗಳು ಅಲ್ಲಿ ಸೂಪರ್ಡೆಂಟೋ ಚೀಫ್ ಸೂಪರ್ಡೆಂಟೋ ಅಥವಾ ಅಸಿಸ್ಟೆಂಟ್ ಸೂಪರ್ಡೆಂಟೋ ಅವರು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಅದಕ್ಕೆ ಅವರು ಕಡ್ಡಾಯವಾಗಿ ತಿಂಗಳಿಗೆ ಒಂದ್ಸಾರಿ ಎರಡು ಸಾರಿ ವಿಸಿಟ್ ಮಾಡಬೇಕು ಅನ್ನುವಂಥದ್ದು. ಆಮೇಲೆ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಮತ್ತು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರು ಜೈಲಿಗೆ ವಿಸಿಟ್ ಮಾಡಬೇಕು, ರಿಪೋರ್ಟ್ ಕೊಡಬೇಕು. They should visit the jail and report ಮಾಡಬೇಕು, report it to the headquarters. ಇಷ್ಟು ತೀರ್ಮಾನಗಳನ್ನ ಇವತ್ತು ಈ ಸಭೆಯಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಮುಂದೆ ಇದೆಲ್ಲವನ್ನು ಕೂಡ ನಿಯಂತ್ರಣ ಮಾಡೋದಕ್ಕೆ ಯಾವುದೇ ರೀತಿಯ ಕ್ರಮವನ್ನಾಗ್ಲಿ ತಗೊಳ್ಳೋದಕ್ಕೆ ಸರ್ಕಾರ ಸಿದ್ಧವಾಗಿದೆ. ಮತ್ತು ಇನ್ನು ಮುಂದೆ ಏನು ನಮ್ಮ ಹೈ ಪವರ್ ಕಮಿಟಿ ವರದಿ ಬಂದ ಮೇಲೆ ಇನ್ನೂ ಹೆಚ್ಚಿನ ಕ್ರಮವನ್ನ ನಾವು ತಗೊಳ್ತೇವೆ. ಹಾಗಾಗಿ ಇವತ್ತಿನ ಸಭೆಯಲ್ಲಿ ಇಷ್ಟೊಂದು ತೀರ್ಮಾನಗಳನ್ನ ನಾವು ಮಾಡಿದ್ದೇವೆ.
ಇದು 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 ಬರೀ ಚರ್ಚೆ ಅಲ್ಲ, ಸೂಪರ್ವೈಸ್ ಮಾಡೋದಲ್ಲ, ಇನ್ವೆಸ್ಟಿಗೇಷನ್ ಆಗ್ಬೇಕು. ಇವ್ರ ಜೊತೆ ಚರ್ಚೆ ನಡೆಸಿದಂತಹ ಆಫೀಸರ್ಸ್ ಅರೆಸ್ಟ್ ಮಾಡಬೇಕು, ಹೊರಗಡೆ ಇದ್ದಂತಹ ಜನರನ್ನ ಅರೆಸ್ಟ್ ಮಾಡಬೇಕು. ಇದು ಟೆರರ್ ಆಕ್ಟ್ ಹಾಕ್ಬೇಕು, section one one three terror act ಹಾಕ್ಬೇಕು, ಉಪ ಕೇಸ್ ಹಾಕ್ಬೇಕು. ಇದು ಇಷ್ಟಕ್ಕೆ ಬಿಡುವಂತಹ ಕೆಲಸ ಅಲ್ಲ. ಇದು ಇದು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕಾನ್ಸ್ಟಿಟ್ಯೂಟ್ ಮಾಡಿ, ಮೊಕದ್ದಮೆಯನ್ನ ದಾಖಲು ಮಾಡಿ, ಆಫೀಸರ್ಸ್ ನ ಬಂಧಿಸಿ ವಶಕ್ಕೆ ಪಡೆದು ಆ ಒಂದು ಜೈಲಲ್ಲಿರುವಂತಹ ಟೆರರ್ ಸೆಲ್ಲಲ್ಲಿರುವಂತಹ ಟೆರರಿಸ್ಟ್ಗಳನ್ನ ಪಡೆದು ಅವ್ರನ್ನ ವಶಕ್ಕೆ ಪಡೆದು ಇನ್ವೆಸ್ಟಿಗೇಷನ್ ಮಾಡಿ ಮತ್ತು ಆ ಒಂದು ಕೆಲವು ಅವಧಿಯಲ್ಲಿ ಆ ಒಂದು ಸೆಲ್ಲಿಂದ ಯಾವ್ದಾದ್ರು ಎಷ್ಟೆಷ್ಟು ಕಾಲು ಹೊರಗಡೆ ಎಲ್ಲಿಗೆ ಹೋಗಿದ್ದಾವೆ ಅಂತ ಟವರ್ ಟ್ರೇಸ್ ಮಾಡಿ ಮತ್ತು ಹೊರಗಿರುವ ವ್ಯಕ್ತಿಗಳನ್ನ ಫೈಂಡ್ ಔಟ್ ಮಾಡಿ ಯಾವ್ಯಾವ ನಂಬರಿಗೆ ಅವರು ಫೋನ್ ಮಾಡಿದ್ದಾರೆ ಅಂತ ಆ ವ್ಯಕ್ತಿಗಳನ್ನ ಕರೆದು ಏನ್ ಮಾಡ್ತಿದ್ದೀರಾ ಅಂತ ಅವ್ರಿಗೆ ವಿಚಾರಣೆಗೆ ಗುರಿಪಡಿಸಿ ಇದು ಆಕ್ಷನ್ ತಗೋಬೇಕು. ಇಂಟರ್ನ್ಯಾಷನಲ್ ಕಾಲ್ ಏನಾದ್ರು ಹೋಗಿದವ, ಇದು ಯೋಚನೆ ಮಾಡ್ಬೇಕಾಗುತ್ತೆ. ನಾನು ಯಾವುದನ್ನು ಎಕ್ಸಾಗರೇಷನ್ ಮಾಡ್ತಿಲ್ಲ. ಇಂಟರ್ನ್ಯಾಷನಲ್ ಕಾಲ್ ಏನಾದ್ರು ಹೋಗಿದವ, ಇಂಟರ್ನ್ಯಾಷನಲ್ ಕಾಲ್ ಆದ್ರೆ ಯಾವ ದೇಶಕ್ಕೆ ಹೋಯ್ತು, ಯಾವ ದೇಶದ ವ್ಯಕ್ತಿ ಅವ್ರ ಜೊತೆ ಮಾತಾಡ್ದ, ಇದು ಇನ್ವೆಸ್ಟಿಗೇಷನ್ ಆಗ್ಬೇಕು. ಯಾರೋ ಒಂದಿಬ್ರು ಗಾಂಜಾ ಸೇದು ಬಿಟ್ರು, ಬ್ಲೇಡ್ ಇಟ್ಕೊಂಡ್ಬಿಟ್ರು, ಮೊಬೈಲ್ ಅಲ್ಲಿ ಗಂಡನೋ ಹೆಂಡತಿನೋ ಮಾತಾಡ್ಕೊಂಡು ಹೋಗ್ಲಿ ಬಿಡು, ಆಯ್ತು, ಇದು ಹೋಗ್ಲಿ ಬಿಡು ಅಲ್ಲ. High power case, high power ಕಮಿಟಿಗೆ ಇದು ಆಗಲ್ಲ. ಜೊತೆಗೆ ಆಫೀಸರ್ಸ್ ಸಸ್ಪೆಂಡ್ ಮಾಡೋದು, ಟ್ರಾನ್ಸ್ಫರ್ ಮಾಡೋದು ಸೊಲ್ಯೂಷನ್ ಅಲ್ಲ ಅಲ್ಲ. ಮತ್ತು ಜಾಮರ್ ಇದ್ರು ಕನೆಕ್ಷನ್ ಹೆಂಗೋಯ್ತು ಅನ್ನೋದು ಯೋಚನೆ ಮಾಡ್ಬೇಕಾಗಿ. ಒಂದ್ ವೇಳೆ ಜಾಮರ್ ಇರ್ಲಿಲ್ಲ ಅಂದ್ರೆ ಟೆರರ್ ಸೆಲ್ಲಿಗೆ ಜಾಮರ್ ಯಾಕೆ ಆಗಿರ್ಲಿಲ್ಲ? This has to be investigated. So ಇದನ್ನ ನಾನು ಮುಖ್ಯವಾಗಿ ಪ್ರಸ್ತಾಪ ಮಾಡಬೇಕಿತ್ತು, ನಾನು ಪ್ರಸ್ತಾಪ ಮಾಡ್ತಿದ್ದೀನಿ. ಸರ್ಕಾರದವರು ಇದನ್ನ ಪರಿಗಣಿಸ್ಬೇಕಾಗುತ್ತೆ. ಮತ್ತೆ ಏನಾದ್ರೂ ಒಂದು ಒಂದು ಸ್ಪೆಸಿಫಿಕ್ ಆದ ತನಿಖೆಯನ್ನ ನಡೆಸಿ ಇದಕ್ಕೆ ಕಾರಣರಾದವನ್ನ ಪತ್ತೆ ಹಚ್ಚಿ ಅವನ್ನ ಕಾನೂನಿನ ಚೌಕಟ್ಟಲ್ಲಿ ತಂದ್ರೆ ಅಂದ್ರೆ ಕನಿಷ್ಠ ಪಕ್ಷ ಮುಂದೆ ಆಗೋದು ಕೂಡ ತಪ್ಪುತ್ತೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.